Hi guys, welcome back to Manjula Sanjay YouTube channel. ಇದು ನನ್ನ ಬುಧವಾರದ ವ್ಲಾಗು. ಬುಧವಾರ ಸ್ವಲ್ಪ ಲೇಟ್ ಆಯಿತು ಎದ್ದಿದ್ದು, ಆರಾಮಾಗಿ ಮಲ್ಕೊಂಡಿದ್ದೆ, ಸ್ವಲ್ಪ ಚಳಿ ಆಗ್ತಿತ್ತು ಅಂಥೇಳಿ. ಸೊ ಎದ್ದು ನೋಡಿದ್ರೆ ಫುಲ್ಲು ಬಿಸಿಲಾಗಿತ್ತು. ಸೊ ಬೇರೆ ಏನು ಕೆಲಸ ಮಾಡೋದಕ್ಕಾಗಲ್ಲ ಅಂಥೇಳಿ ಸೊ ಕಿಟಕಿ ಎಲ್ಲ ಒರೆಸಿ ಸ್ಕ್ರೀನ್ ಹಾಕಬೇಕಿತ್ತು. ಜಸ್ಟ್ ಸ್ಕ್ರೀನೆಲ್ಲ ಹಾಕಿ ರೆಡಿ ಮಾಡಿದೆ ಅಷ್ಟೇ. ಇನ್ನು ಚಿಕನ್ ಚಾಪ್ಸ್ ಇತ್ತು, ಆ ಚಿಕನ್ ಚಾಪ್ಸ್ಗೆ ಅಕ್ಕಿ ರೊಟ್ಟಿ ಮಾಡೋಣ ಅಂಥೇಳಿ ಅಕ್ಕಿ ರೊಟ್ಟಿನ ಕಲಸಿಟ್ಟಿದ್ದಾರೆ. ಇನ್ನು ನಾನು ಮಧ್ಯಾಹ್ನಕ್ಕೆ ಅದೇ ಚಾಪ್ಸ್ಗೆ ರೈಸ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ರೈಸ್ಗೂ ಕೂಡ ಇಟ್ಟಿದ್ದೀನಿ. ಇನ್ನು ಒಳ್ಳೆ ತಿಂಡಿ ಆಯಿತು, ಮನೆ ಕೆಲಸ ಎಲ್ಲ ಮುಗಿಸಿ ಸೊ ಆಫೀಸ್ಗೆ ಅಂತ ಹೇಳಿ ಹೊರಟೆ. ಆಫೀಸಲ್ಲಿ ನಮ್ಮ ಒಂದು ಟ್ರೈನಿಂಗ್ ಬ್ಯಾಚ್ ನಡೀತಾ ಇದೆ. ಸೊ ಯಾರೆಲ್ಲ ನಮ್ಮ ಟ್ರೈನಿಂಗ್ ಬ್ಯಾಚಿಗೆ ಬರ್ತಾ ಇದ್ದಾರೆ ಅವರೆಲ್ರಿಗೂ ಫಾಲೋಅಪ್ ಮಾಡಬೇಕಿತ್ತು. ಹಾಗಾಗಿ ಮನೇಲೇ ಕೂತ್ಕೊಂಡು ಎಲ್ರಿಗೂ ಒಂದು ಕಾಲ್ ಮಾಡಿ ಫಾಲೋಅಪ್ ಮಾಡಿ ಆಫೀಸಿಗೆ ಬಂದೆ. ಸೊ ನಾನು ಆಫೀಸಿಗೆ ಬರೋಷ್ಟರಲ್ಲಿ ಒಂದು 4-5 ಜನ ಬಂದಿದ್ದರು. ಸೊ ಅದಾದಮೇಲೆ ಒಂದು ಹಬ್ಬ ಅಂದರೆ ಒಂದು 15-16 ಮೆಂಬರ್ಸ್ ಮಾತ್ರ ಬಂದಿದ್ದಾರೆ. ಇನ್ನು ಅವರೆಲ್ಲರನ್ನೂ ಇನ್ನು ಕ್ಲಾಸಿಗೆ ಕೂರಿಸಿ ಸೊ ನಾನು ನಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಸೊ ಒಂದು ರೌಂಡು ಮಾರ್ಕೆಟ್ಗೆ ಅಂತ ಬಂದೆ. ಸೊ ಮಾರ್ಕೆಟಲ್ಲಿ ಮೇನಾಗಿ ನಾನು ಬರೋದು ಹೂವು, ತರಕಾರಿ, ಹಣ್ಣಿಗೆ ಜಾಸ್ತಿ. ಸೊ ಇವತ್ತು ಕೂಡ ಹಣ್ಣುಗಳನ್ನ ನೋಡೋದು ಅಂತೇಳಿ ಬಂದೆ. ಸೊ ನನಗೆ ಬೇಕಾಗಿರುವಂತಹ ಹಣ್ಣು ಬಂದು ಸೀಸನ್ ಫುಡ್ಡು ದ್ರಾಕ್ಷಿ. ಸೊ ಎಲ್ಲ ಕಡೆ ಇತ್ತು, ಬಟ್ ಸ್ವೀಟ್ ಆಗಿರೋದು ಎಲ್ಲಿ ಇರಲಿಲ್ಲ. ಅಂದರೆ ತುಂಬ ದಪ್ಪ ಇತ್ತು, ಇನ್ನೂ ಸ್ವಲ್ಪ ಅದು ಗ್ರೀನ್ ಕಲರೇ ಇತ್ತು. ಸೊ ಇನ್ನು ನಮ್ಮ ಆಫೀಸ್ ಮುಂದೆನೇ ಚೆನ್ನಾಗಿರುತ್ತೆ, ಗಾಂಧಿ ಸ್ಕ್ವೇರ್ ಹತ್ರ, ಅಲ್ಲೇ ನೋಡೋಣ ಅಂತೇಳಿ ಬರ್ತಾ ಇದೆ. ಅಷ್ಟರಲ್ಲಿ ಸೊ ಅಲ್ಲೇ ಬಂಗಾರಪೇಟೆ ಕಾಣಿಸ್ತು. ಸೊ ಇಲ್ಲಿ ಮಾಡುವಂತಹ ಪಾನಿಪುರಿ ನಂಗೆ ತುಂಬಾ ಇಷ್ಟ. ಸೊ ನಾನು ಪಾನಿಪುರಿಗೆ ಸೇವ್ ಹಾಕ್ಸ್ಕೊತೀನಿ. ಸಾಮಾನ್ಯ ಬೇರೆಯವ್ರಿಗೆ ಯಾರಿಗೂ ಆ ಥರ ಹಾಕ್ಕೊಡೋದಿಲ್ಲ, ಅಂದರೆ ಕೇಳಿದ್ರೆ ಮಾತ್ರ ಹಾಕ್ಕೊಡ್ತಾರೆ. ಸೊ ನಾನು ಸೇವ್ ಹಾಕ್ಸ್ಕೊಂಡು ತಿನ್ಕೊಬಂದೆ, ತುಂಬ ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅದ್ರ ಪಕ್ಕದಲ್ಲೇ ನೋಡಿ ಚಾಪೆಗಳೆಲ್ಲ ಹಾಕಿದ್ದಾರೆ. ಲಾಸ್ಟ್ ಟೈಮ್ ನಾನು ಚಾಪೆ ಬೇಕು ಅಂತಲೇ ಮನ್ನರ್ಸ್ಗೆಲ್ಲ ಒಂದು ರೌಂಡ್ ಹೋಗಿದ್ದೆ. ಸೊ ಸೇಮ್ ಅದೇ ಮೆಜರ್ಮೆಂಟಲ್ಲಿ ನನಗೆ ಯಾವ್ದು ಬೇಕಿತ್ತು ಅದು ಕೂಡ ಇಲ್ಲೆಲ್ಲ ತಂದಿದ್ದಾರೆ. ನನಗೆ ಬೇಕು ಅಂದಾಗ ನೋಡಿ ಸಿಗಲಿಲ್ಲ, ಇವಾಗೆಲ್ಲ ಚೆನ್ನಾಗಿ ಸಿಗ್ತಾ ಇದೆ. ಇನ್ನು ಸರಿ ಅಂತೇಳಿ ಅಲ್ಲಿಂದ ಮನೆಗೆ ಹೊರಡೋಣ ಅಂಥೇಳಿ ಸೊ ಪಾರ್ಕಿಂಗ್ ನಾನು ಇವತ್ತು ಎದುರುಗಡೆ ಮಾಡಿದ್ದೆ. ಇಲ್ಲಿ ಸ್ವಲ್ಪ ಟ್ರಾಫಿಕ್ಕು ಸುತ್ತಾಡ್ಕೊಂಡು ಬರಬೇಕು ಅಂಥೇಳಿ. ಸೊ ಹಾಗಾಗಿ ಎದುರುಗಡೆ ನನ್ನ ಗಾಡಿ ತೊಗೊಂಡು ಅಲ್ಲಿಂದ ಆರಾಮಾಗಿ ಮನೆಗೆ ಬಂದೆ. ಇನ್ನು ಮನೆಯಲ್ಲಿ ಇನ್ನು ಬೇರೆ ಕೆಲಸ ಇನ್ನೂ ಬ್ಯಾಲೆನ್ಸ್ ಇತ್ತು, ಹಬ್ಬದ ಕೆಲಸಗಳು ಏನೂ ಮುಗ್ದಿರಲಿಲ್ಲ. ಬಟ್ ಆದರೂ ಕೂಡ ಸ್ವಲ್ಪ ಹೊತ್ತು ಆರಾಮಾಗಿ ರೆಸ್ಟ್ ಮಾಡೋಣ ಅಂಥೇಳಿ, ಫುಲ್ಲು ಬಿಸಿಲಿತ್ತಲ್ವ, ಸೊ ಹಾಗಾಗಿ ಆರಾಮಾಗಿ ಫ್ಯಾನ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಲ್ಗೋಣ ಅಂಥೇಳಿ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಮತ್ತು ಆರಾಮಾಗಿ ನೈಟೆಲ್ಲ ಮುಗಿಸ್ಕೊಂಡು ನಾಳೆಗೆ ಏನೆಲ್ಲ ಮಾಡಬೇಕು ಅಂತ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ. ಇದು ಕಂಟಿನ್ಯೂ ವ್ಲಾಗು. ನೆಕ್ಸ್ಟು ಗುರುವಾರದ ವ್ಲಾಗು. ಗುರುವಾರ ಸ್ವಲ್ಪ ಬೇಗನೆ ಎದ್ದೆ, ನನ್ನ ಮಗಳು ಕೂಡ ಟ್ಯೂಷನ್ಗೆ ಹೋಗಬೇಕಿತ್ತು, ಅವಳಿಗೂ ಕೂಡ ಎಲ್ಲ ರೆಡಿ ಮಾಡಿ ಟ್ಯೂಷನಿಗೆ ಕಳಿಸಿ ನಾನು ಸ್ವಲ್ಪ ಮನೆಯದೆಲ್ಲ ಪಾತ್ರೆಗಳೆಲ್ಲ ತೊಳ್ಕೊಳ್ಳೋಣ ಅಂಥೇಳಿ ಪೂರ್ತಿ ಎಲ್ಲ ತೆಗೆದೆ. ಯಾಕೆಂದರೆ ಮಾರ್ನಿಂಗ್ ಟೈಮಲ್ಲಿ ಮನೆ ಒಳಗಡೆನೇ ನೀರು ಬರುತ್ತೆ, ಅಂಥ ಟೈಮಲ್ಲಿ ಎಲ್ಲ ನೀಟಾಗಿ ತೊಳ್ಕೊಂಡ್ರೆ ಅಟ್ಲೀಸ್ಟ್ ಬೇಗ ಒಳಗಡೆನೇ ನೀಟಾಗಿ ಕೆಲಸ ಮಾಡ್ಕೋಬೋದು ಅಂತ ಹೇಳಿ. ಹಾಗಾಗಿ ಮೇಲ್ಗಡೆ ಏನೋ ಯೂಶ್ವಲಿ ನಾವು ಹೆಚ್ಚಿಗೆ ಯೂಸ್ ಮಾಡಲ್ಲ ಅಂಥ ಪಾತ್ರೆಗಳನ್ನ ತೊಳ್ಕೊಳ್ಳೋಣ ಅಂಥೇಳಿ ಎಲ್ಲ ತೆಗೆದು ತೊಳೆದ್ವಿ. ಸೊ ಏನಾಗುತ್ತೆ, ನಾವು ಕಿಟಕಿ ಇರೋದ್ರಿಂದ ಜಾಸ್ತಿ ಧೂಳು ಬರುತ್ತೆ. ಸೊ ಅಲ್ಲೇನು ವಾರ್ಡ್ರೋಬ್ಗಳಂದರೆ ಏನು ಮಾಡಿಸಿಲ್ಲ. ಸೊ ಓಪನ್ ಪ್ಲೇಸ್ ಆಗಿರೋದ್ರಿಂದ ಜಾಸ್ತಿ ಧೂಳಿರುತ್ತೆ ಅಂತೇಳಿ ಪ್ರತಿ ವರ್ಷ ಚೆನ್ನಾಗಿ ತೊಳ್ಕೊಳ್ಳೋದು. ಇನ್ನು ಅದಾದಮೇಲೆ ಒಂದು ಪೇಪರ್ಸ್ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಉನಿ ಹಾಕೋಣ ಅಂತೇಳಿ ಉಣಿ ಹಾಕ್ತಿದ್ದೆ. ಈ ಪೇಪರ್ಗಳ ಜೊತೆಗೆ ಸ್ವಲ್ಪ ಮೆಂತ್ಯನ ನೆನೆಸಿಟ್ಟು, ಅಂದರೆ ಒಂದು ದಿನ ಪೂರ್ತಿ ಚೆನ್ನಾಗಿ ನೆನೆದ್ರೆ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ನೆನೆಸಿಟ್ಟು ಅದನ್ನು ಮರ ಮತ್ತು ಕುಕ್ಕೆ ಅವಕ್ಕೆಲ್ಲ ಚೆನ್ನಾಗಿ ಹಚ್ಚಿಟ್ರೆ ಚೆನ್ನಾಗಿ ಗಟ್ಟಿಯಾಗಿರುತ್ತೆ ಅಂತೇಳಿ. ಇನ್ನು ತಿಂಡಿಗೆ ಅಂತೇಳಿ ಟೊಮೆಟೊ ಗೊಜ್ಜು, ಅದ್ರ ಜೊತೆಗೆ ಚಪಾತಿ. ಇನ್ನು ನಾನಂತೂ ಚಿಕನ್ ಲಾಸ್ಟ್ 2 ಡೇಸಿಂದ ಚೆನ್ನಾಗಿ ತಿಂದಿದ್ದೆ ಅಂತೇಳಿ ನಾನು ಕರ್ಡ್ ರೈಸ್ ಮಾಡಿಕೊಂಡೆ. ಎಲ್ರಿಗೂ ಚಪಾತಿ ಮಾಡಿ ಟೊಮೆಟೊ ಗೊಜ್ಜು ಮಾಡಿಕೊಟ್ಟಿದ್ದಾಯಿತು. ಸೊ ಬಾಗಿಲೆಲ್ಲ ತೊಳಿತಾ ಇದ್ದು, ಪಾತ್ರೆ ಎಲ್ಲ ತೊಳೆದಿರೋದ್ರಿಂದ ಸೊ ಲೇಟಾಗಿ ಬಾಗಿಲು ತೊಳೆದು ರಂಗೋಲಿ ಬಿಟ್ಟೆ. ಇನ್ನು ಆಫೀಸಿಗೆ ಬೇರೆ ಹೋಗಬೇಕಿತ್ತು, ಹಾಗಾಗಿ ಇನ್ನೂ ಕೆಲವು ಪಾತ್ರೆಗಳು ಯಾವುದು ಜೋಡಿಸಿರಲಿಲ್ಲ. ಸೊ ಅವರೇ ಜೋಡಿಸ್ಕೋತೀನಿ ಅಂತ ಹೇಳಿದ್ರು ಮತ್ತೆ. ಹಾಗಾಗಿ ಸೊ ಎಲ್ಲ ನೀಟಾಗಿ ತೊಳೆದಿರೋದ್ರಿಂದ ಎಲ್ಲ ಒಂದು ಕಡೆ ಜೋಡಿಸ್ಬಿಟ್ಟು ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಪೂಜೆ ಮುಗಿಸಿ ಆಫೀಸ್ಗೆ ಅಂತ ಹೇಳಿ ಹೊರಟೆ. ಇನ್ನು ಆಫೀಸಲ್ಲಿ ಟ್ರೈನಿಂಗ್ ನಡೀತಾ ಇರೋದ್ರಿಂದ ಎಲ್ರಿಗೂ ಫಾಲೋಅಪ್ ಮಾಡಿ ಸೊ ಆಲ್ಮೋಸ್ಟು ಸುಮಾರು ಒಂದು 15-16 ಜನ ಏನಿದ್ರು ಅವ್ರು ಮಾತ್ರ ಬಂದಿದ್ದರು. ಇನ್ನು ಅವ್ರಿಗೂ ಟ್ರೈನಿಂಗ್ ನಡೀತಾ ಇತ್ತು. ಇನ್ನು ಮಧ್ಯಾಹ್ನ ಊಟನೂ ಕೂಡ ಎಲ್ಲರೂ ಆರಾಮಾಗಿ ಇಲ್ಲೇ ಮೆಸ್ಸಿಂದ ತರಿಸಿರೋದ್ರಿಂದ ಸೊ ಎಲ್ಲರೂ ಇಲ್ಲೇ ಊಟ ಮಾಡ್ತಾಯಿದ್ರು. ಅವ್ರಿಗೆ ಮತ್ತೆ ಇನ್ನು ಮಧ್ಯಾಹ್ನ ಕೂಡ ಕ್ಲಾಸ್ ಇತ್ತು, ಅಂದರೆ ಒಂದು ಹಾಫ್ ಆನ್ ಅವರ್ ಅಷ್ಟೇ. ಇನ್ನು ನಾನು ಕೂಡ ಬಾತು ಮತ್ತು ಬಿಸಿ ಬಿಸಿ ಬಜ್ಜಿ ಮತ್ತು ಕರ್ಡ್ ರೈಸು ನಾನು ಕೂಡ ಅಲ್ಲೇ ಊಟ ಮಾಡೋಣ ಅಂಥೇಳಿ ಅಲ್ಲೇ ಊಟ ಮಾಡಿದೆ. ಸೊ ಎಲ್ಲ ಊಟ ಮುಗಿಸಿ ಮತ್ತೆ ಇನ್ನೂ ಒಂದು ಹಾಫ್ ಆನ್ ಅವರ್ ಕ್ಲಾಸ್ ಇತ್ತು. ಜಾಸ್ತಿ ಏನಿರಲಿಲ್ಲ, ಜಸ್ಟ್ ಒಂದು ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರು ನಮ್ಮ ಮಾನಸ ಮೇಡಮ್ ಅವರು. ಸೊ ಅದೆಲ್ಲ ಮುಗಿಸ್ಕೊಂಡು ಎಲ್ಲರೂ ನೀಟಾಗಿ ಅಟೆಂಡ್ ಮಾಡಿದ್ರು. ಇನ್ನು ಪ್ರಾಡಕ್ಟ್ ಕ್ಲಾಸ್ ಆದ್ದರಿಂದ ಮಧ್ಯಾಹ್ನ ಊಟ ಆದಮೇಲೆ ಕೆಲವರು ಬರಲೇ ಇಲ್ಲ, ಹಾಗೆ ಹೊರಟೋದ್ರು. ನೀನು ಮಾಡೋಕ್ಕಾಗಲ್ಲ, ಇದ್ದವ್ರಿಗೇನೆ ಕಾಫಿ ಟೀ ಎಲ್ಲ ತರಿಸೋಣ ಅಂತೇಳಿ ಬಿಸಿ ಬಿಸಿ ಟೀ ತರಿಸಿದ್ರು. ಟೀ ಕುಡ್ಕೊಂಡು ನಾನೂ ಮಾರ್ಕೆಟ್ಗೆ ಹೋಗಬೇಕಿತ್ತು, ಕೆಲವೊಂದು ತರಕಾರಿ ತೊಗೋಬೇಕಿತ್ತು. ಸೊ ನನ್ನ ಸಿಸ್ಟರ್ ಬಂದು ಗೌಡ್ಗೆರೆಗೆ ಹೋಗ್ತಾಯಿದ್ಲು, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ನಾವು ಪ್ರತಿ ವರ್ಷ ಅಂದರೆ ನಮ್ಮ ಅಜ್ಜಿ ಊರು ಬಂದು ಗೌಡ್ಗೆರೆನೇ. ಸೊ ನಮ್ಮ ಅಜ್ಜಿ ಮನೆಗೂ ದೇವಸ್ಥಾನ ಏನಿದೆ ಈಗ ಚಾಮುಂಡೇಶ್ವರಿ ದೇವಸ್ಥಾನ ಎಲ್ಲ ಕಡೆ ತುಂಬಾ ಫೇಮಸ್ ಆಗಿದೆಯಲ್ಲ, ಸೊ ಆ ದೇವಸ್ಥಾನಕ್ಕೂ ತುಂಬಾ ವಾಕಬಲ್ ಡಿಸ್ಟೆನ್ಸು. ಇನ್ನು ಅಲ್ಲಿ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಇನ್ನು ಮನೆಗೆ ಹೋಗ್ದೇ ಬರೋದು ಸರಿ ಇರಲ್ಲ ಅಂಥೇಳಿ ಸೊ ಅಜ್ಜಿ ಮನೆಗೆ ಹೋಗಬೇಕು ಅಂತ ಹೇಳಿದ್ಲು.
ಹಾಗಾಗಿ ಸ್ವಲ್ಪ ತರಕಾರಿಗಳನ್ನ ತೊಗೊಂಡೋಗೋಣ ಅಂಥೇಳಿ ನಾನು ತರಕಾರಿ ಎಲ್ಲ ತೊಗೊಳ್ಳೋಣ ಅಂಥೇಳಿ ಮಾರ್ಕೆಟಿಗೆ ಬಂದೆ. ಅಲ್ಲೂ ಸಿಗುತ್ತೆ, ಬಟ್ ಅಲ್ಲಿ ಏನಾಗುತ್ತೆ ಅಂದರೆ ಇಷ್ಟು ಆಪ್ಷನಲ್ ತರಕಾರಿಗಳು ಸಿಗಲ್ಲ, ಕೆಲವೊಂದು ಮೇನ್ ಮೇನ್ ತರಕಾರಿ ಅಂತ ಮಾತ್ರ ಸಿಗುತ್ತೆ. ಏಕೆಂದರೆ ಅದು ಇನ್ನೂ ಹಳ್ಳಿ ಆದ್ದರಿಂದ ಅಷ್ಟು ಫೆಸಿಲಿಟೀಸ್ಗಳಿಲ್ಲ. ಜೊತೆಗೆ ಅಲ್ಲಿ ಸ್ವಲ್ಪ ಕಾಡು ಪ್ರಾಣಿಗಳು ಜಾಸ್ತಿ, ನವಿಲುಗಳು ಜಾಸ್ತಿ, ಕಾಳು ಕಡ್ಡಿ ಹಾಕಿದ್ರೂ ಕೂಡ ಉಳಿಸೋದಿಲ್ಲ, ಎಲ್ಲ ಹಾಳಾಗುತ್ತೆ. ಸೊ ನುಗ್ಗೆಕಾಯಿ, ನಿಂಬೆಹಣ್ಣು, ಬದನೆಕಾಯಿ, ಹಾಗಲಕಾಯಿ, ಸೀಮೆ ಬದನೆಕಾಯಿ, ಲೈಕ್ ಈ ಥರದನ್ನೆಲ್ಲ ಅವರವರೇ ಬೆಳ್ಕೋತಾರೆ. ಕೆಲವೊಂದು ತರಕಾರಿಗಳನ್ನ ಯಾರೂ ಮಾರೋದು ಇಲ್ಲ. ಸೊ ಹಾಗಾಗಿ ನನಗೆ ಹೆಂಗಿದ್ರು ಹತ್ತಿರ ಇದೆ ಮಾರ್ಕೆಟು. ಸೊ ಕೆಲವೊಂದು ತರಕಾರಿಗಳನ್ನ ಇಲ್ಲೇ ತೊಗೊಂಡೋಗಿ ಕೊಟ್ಟರೆ ಸೊ ಅವ್ರಿಗೂ ಇಷ್ಟಪಡ್ತಾರೆ ಅಂಥೇಳಿ ಇಲ್ಲೇ ಕೆಲವೊಂದು ತರಕಾರಿಗಳನ್ನ ಜಾಸ್ತಿ ಏನು ತೊಗೊಳ್ಳಿಲ್ಲ, ಯಾಕೆಂದರೆ ಇರೋದೇ ಆಂಟಿ ಮತ್ತು ಅಜ್ಜಿ ಇಬ್ಬರೇ. ಸೊ ಅವರು ಜಾಸ್ತಿ ತರಕಾರಿಗಳನ್ನ ಇಟ್ಟು ವೇಸ್ಟು ಮಾಡಲ್ಲ, ಮತ್ತು ಎಲ್ಲ ತರಕಾರಿಗಳು ಜಾಸ್ತಿ ಯೂಸು ಮಾಡಲ್ಲ. ಸೊ ಹಾಗಾಗಿ ಯಾವ್ಯಾವುದು ಮೇನ್ ಮೇನ್ ತರಕಾರಿ ಅವ್ರು ಇಷ್ಟಪಡ್ತಾರೆ, ಸೊ ಅಂಥ ತರಕಾರಿಗಳು ಮಾತ್ರ ಎಲ್ಲ ತೊಗೊಂಡೆ. ಮಾರ್ಕೆಟಲ್ಲಿ ತರಕಾರಿ ರೇಟು ತುಂಬಾ ಕಡಿಮೆ ಆಗಿದೆ. ಎಲ್ಲ ತರಕಾರಿ ತುಂಬ ಫ್ರೆಶ್ ಆಗಿದೆ, ಪ್ರತಿಯೊಂದು ತರಕಾರಿಯೂ ಚೆನ್ನಾಗಿದೆ. 10 ರೂಪಾಯಿ 20 ರೂಪಾಯಿ ಕೆ ಜಿಯಿಂದನೂ ಸಿಗ್ತಾ ಇದೆ. ಸೊ ಮೇನಾಗಿ ನನಗೆ ಬೀನ್ಸು, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಆಲೂಗೆಡ್ಡೆ, ಸೊ ಬದನೆಕಾಯಿ ಅವರೇ ಬೆಳೀತಾರೆ, ಹಾಗಾಗಿ ತೊಗೊಳ್ಳಿಲ್ಲ. ಇನ್ನು ಹಾಗಲಕಾಯಿ ಅಂತೂ ಅವ್ರಿಗೆ ತುಂಬ ಇಷ್ಟ. ಇನ್ನು ಅವರೆಕಾಯಿ, ತೊಗರಿಕಾಯಿ ಎಲ್ಲ ಅವರೇ ಬೆಳೀತಾರೆ. ಸೊ ಟೊಮೆಟೊ ತೊಗೊಂಡೆ. ಇವೇ ಕೆಲವೊಂದು ಅವರೇ ಬೆಳ್ಕೊಳ್ಳೋದ್ರಿಂದ ಅದೆಲ್ಲ ಏನು ಬೇಕಾಗಿಲ್ಲ. ಸೀಸನ್ ಟೈಮಲ್ಲಿ ಅಂದರೆ ಅವರೆಕಾಳು ಸೀಸನಲ್ಲಿ ಅವರೆಕಾಯಿ ಬೆಳೀತಾರೆ, ತೊಗರಿಕಾಯಿ ಟೈಮಲ್ಲಿ ತೊಗರಿಕಾಯಿ ಹಾಕೋತಾರೆ, ಚಪ್ಪದ ಅವರೆಕಾಯಿ ಹಾಕೋತಾರೆ, ತಣ್ಣಿಕಾಳು ಕೂಡ ಅವರೇ ಬೆಳೀತಾರೆ. ಸೊ ಹಾಗಾಗಿ ಆ ಥರ ಕಾಳುಗಳೇನು ಅವ್ರಿಗೆಲ್ಲ ಏನು ನೀಡಿಲ್ಲ. ಇನ್ನು ಸೌತೆಕಾಯಿ ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕೆಂದರೆ ಇದು ಸ್ವಲ್ಪ ಬೇಸಿಗೆ ಕಾಲ. ಇನ್ನು ಅಲ್ಲಂತೂ ತುಂಬ ಬಿಸಿಲಿರುತ್ತೆ, ಚಳಿಗಾಲದಲ್ಲಂತೂ ತುಂಬ ಚಳಿ ಇರುತ್ತೆ. ಬೆಳಗ್ಗೆ ನಾವು ಕೂಡ ಹೋದಾಗ ಅಲ್ಲಿ 7 ಗಂಟೆ 8 ಗಂಟೆ ಆದರೂ ಏಳೋದೇ ಇಲ್ಲ ಮೇಲೆ. ಸೊ ಅಷ್ಟೂ ಚಳಿ ಇರುತ್ತೆ. ಬೇಸಿಗೆ ಕಾಲದಲ್ಲಿ ಕೂಡ ತುಂಬ ಬಿಸಿಲಿರುತ್ತೆ. ಸೊ ಒಂಥರ ಹಳ್ಳಿ ವಾತಾವರಣ ಚೆನ್ನಾಗಿರುತ್ತೆ. ಇನ್ನು ನಾನಂತೂ ಹೋಗೋಕ್ಕಾಗಲ್ಲ ಅಂಥೇಳಿ ಸೊ ಕೆಲವೊಂದು ತರಕಾರಿ ಮತ್ತು ತೊಗೊಂಡು ಹೊರಗಡೆ ಬಂದೆ. ಚಿಕ್ಕ ಗಡಿಯಾರದ ಹತ್ರ ಸ್ವಲ್ಪ ಹಣ್ಣುಗಳನ್ನ ತೊಗೊಳ್ಳೋಣ ಅಂಥೇಳಿ. ಇದು ಬೇಸಿಗೆ ಕಾಲ ಆದ್ದರಿಂದ ಕರ್ಬೂಜ ಹಣ್ಣು, ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ, ಕಿತ್ತಳೆ ಹಣ್ಣು, ಸೊ ಸೇಬು ಇವೆಲ್ಲ ಬೆಸ್ಟು. ಇದು ಅನ್ನ ಸಾರು, ಮಸಾಲೆ ಸಾರುಗಳಂತೂ ಬೇಜಾರು. ಈ ಟೈಮಲ್ಲಿ ಹೆಚ್ಚು ನಮಗೆ ಮಜ್ಜಿಗೆ ಕುಡಿಬೇಕು ಅನಿಸುತ್ತೆ, ಜ್ಯೂಸ್ಗಳು ಕುಡಿಬೇಕು ಅನಿಸುತ್ತೆ, ತರಕಾರಿಗಳಂತೂ ತುಂಬಾ ಬೇಕಾಗತ್ತೆ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ನಾನು ನೋಡಿ ಇಷ್ಟು ತರಕಾರಿಗಳೆಲ್ಲ ತಂದಿದ್ದೀನಿ. ಸೊ ಡೈರೆಕ್ಟು ಮಮ್ಮಿ ಮನೆಗೆ ತಂದುಕೊಟ್ಟೆ, ಏಕೆಂದರೆ ಇನ್ನು ಮಾರ್ನಿಂಗ್ ಅವಳು ಅರ್ಲಿ ಮಾರ್ನಿಂಗೇ ಹೋಗ್ತೀನಂತ ಹೇಳಿದ್ದು. ಸೊ ಹಾಗಾಗಿ ಅವರೆಲ್ಲ ಜೋಡಿಸ್ಕೋತಾರೆ ಅಂತೇಳಿ ಇನ್ನು ಅಲ್ಲಿ ಮಮ್ಮಿ ಮನೇಲಿ ಎಗ್ ಪಪ್ಸ್ ತಂದುಕೊಟ್ರು. ಏಕೆಂದರೆ ಅವರು ಕೂಡ ಹಬ್ಬ ಮಾಡ್ತಾಯಿದ್ದಾರೆ ಈ ವಾರ ಅಮ್ಮನ ಮನೇಲಿ.
ಹಬ್ಬ, ಮಾರಿ ಹಬ್ಬ, ಬಿಸಿಲು ಮಾರಮ್ಮ ಇದೆ ಅಲ್ಲಿ. ಬಿಸಿಲು ಮಾರಮ್ಮದು ದೇವಿ ಹಬ್ಬ ಆದ್ದರಿಂದ ಮನೆ ಪೂರ್ತಿ ಕ್ಲೀನ್ ಮಾಡಿರೋದ್ರಿಂದ ನಾನ್ ವೆಜ್ ಅವರು ಮಾಡೋದಿಲ್ಲ. ನನ್ನ ಮಗಳು ನಾನ್ ವೆಜ್ ಕೇಳಿದ್ಲು ಅಂತೇಳಿ ಪಪ್ಸ್ ತರಿಸ್ಕೊಟ್ರು, ಎಗ್ ಪಪ್ಸು. ಹೊಸ ಬೇಕ್ರಿಲಿ ತುಂಬ ಚೆನ್ನಾಗಿತ್ತು. ಇನ್ನು ಅಲ್ಲೇ ಇದ್ವಲ್ಲ ಅಂತೇಳಿ ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಿಸಿ ಬಿಸಿ ಅನ್ನ. ನನ್ನ ಮಗಳಂತೂ ಬೇಳೆ ಸಾರು ತುಪ್ಪ ಇಲ್ದೇ ತಿನ್ನೋದೇ ಇಲ್ಲ. ಸೊ ಇವರು ಬೆಣ್ಣೆ ತಂದು ಕಾಯಿಸಿ ಇಟ್ಟಿರ್ತಾರೆ ತುಪ್ಪ, ಚೆನ್ನಾಗಿರುತ್ತೆ. ಬಟ್ ನನಗೇನು ಅಷ್ಟು ತುಪ್ಪ ಇಷ್ಟ ಆಗಲ್ಲ, ಹಾಗಾಗಿ ನಾನು ತಿನ್ನೋದಿಲ್ಲ. ಏನೋ ಸಿಂಪಲ್ಲಾಗಿ ತರಕಾರಿ ಹಾಕಿ ಬೇಳೆ ಸಾರನ್ನ ಮಾಡಿಕೊಟ್ರು. ನನ್ನ ಮಗಳಿಗೆ ಇಷ್ಟವಾದದ್ದು ಆಲೂಗೆಡ್ಡೆ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆಯವರು ಕಬಾಬ್ ತಂದು ಕೊಟ್ಟರು, ಚಿಕನ್ ಕಬಾಬು. ತುಂಬ ದಿನ ಆಗಿತ್ತು ಕಬಾಬ್ ತಿಂದು ಅಂತೇಳಿ ಅವ್ರಿಗೂ ಬೇಕು ಅಂತ ತೊಗೊಳಕ್ಕೆ ಹೋಗಿದ್ರಂತೆ. ನನಗೆ ಮತ್ತು ನನ್ನ ಮಗಳು ಕೂಡ ತಂದು ಕೊಟ್ಟರು. ಇನ್ನು ಫಸ್ಟ್ ಕ್ಲಾಸ್ ಊಟ ಆಗಿತ್ತು. ಇನ್ನೇನು ಮಾಡೋದು ಅಂತೇಳಿ ನಾನು ನನ್ನ ಮಗಳು ಕೂತ್ಕೊಂಡು ಒಳ್ಳೆ ಕಬಾಬ್ ತಿಂದ್ವಿ. ಈ ಬೇಸಿಗೆಯಲ್ಲಿ ಜಾಸ್ತಿ ಅವರು ಇದನ್ನೆಲ್ಲ ಎಂಟರ್ಟೈನ್ ಮಾಡಲ್ಲ, ಬಟ್ ಚೆನ್ನಾಗಿತ್ತು.